ಹಾಯ್ ಎಲ್ರಿಗೂ ನಮಸ್ಕಾರ, welcome back to our channel Ashwini Geethanjali. ಇವತ್ತು ಯಾವ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಅಂದರೆ, ಇದೂ ಒಂದು requested video. Like requested videos ತುಂಬಾ ಪೆಂಡಿಂಗಲ್ಲಿದ್ದಾವೆ. ಹಾಗಾಗಿಬಿಟ್ಟು ನಾವು ಆದಷ್ಟು ರಿಕ್ವೆಸ್ಟೆಡ್ ವೀಡಿಯೋಸ್ನ ಮಾಡೋಣ ಅಂತೇಳಿ ಕಂಟಿನ್ಯೂಯಸ್ ಆಗಿ ನಾನು ರಿಕ್ವೆಸ್ಟೆಡ್ ವೀಡಿಯೋಸ್ನೇ ಮಾಡ್ತಿದ್ದೀನಿ. ಸೊ ಇವತ್ತು ಯಾವ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ಇದು ಹೀಟಿಂದ ಆಗಿರುವಂಥ ಪಿಂಪಲ್ಸ್ ಇರುತ್ತಲ್ಲ, ಕನ್ನಡದಲ್ಲಿ ಕುರು ಅಂತ ಕರಿತೀವಿ. ಕುರು ಆಗಿಬಿಟ್ಟು ತುಂಬಾ ದೊಡ್ಡದಾಗಿ ನೋವೆಲ್ಲ ಆಗ್ತಿರುತ್ತೆ. ಸೊ ಅಂಥದಕ್ಕೆ ಬೆಸ್ಟು ಹೋಮ್ ರೆಮಿಡೀಸ್ನ ತಿಳಿಸ್ಕೊಡ್ತೀನಿ. ಸೊ ಅದನ್ನ ಯೂಸ್ ಮಾಡೋದ್ರಿಂದ ನಿಮಗೆ ಅಂದರೆ ಸ್ಟಾರ್ಟಿಂಗಲ್ಲೇ ನೀವು ಇದನ್ನ ಯೂಸ್ ಮಾಡಿದ್ರೆ ಅದು ದೊಡ್ಡದು ಆಗೋದೇ ಇಲ್ಲ. ಆ್ಯಂಡ್ ಒಂದು ವೇಳೆ ದೊಡ್ಡದಾಗಿ ತುಂಬಾ ನೋವಾಗ್ತಿದೆ ಅಂದಾಗ ಯಾವ ಹೋಮ್ ರೆಮಿಡೀಸ್ನ ಯೂಸ್ ಮಾಡಬೇಕು ಅನ್ನೋದನ್ನ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಸೊ ಅದನ್ನ ನೋಡೋಕ್ಕೂ ಮುಂಚೆ ಏನು ಮಾಡಬೇಕು, ನಿಮ್ಮಲ್ಲಿ ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಿನ ಹೇಳಿ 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 ಸಾಕಾಗೋಗಿದೆಯಲ್ಲ. ಸೊ ಯಾವುದೇ ಹೇಳ್ತೀನಲ್ಲ, ಯಾರಾದರೂ ಒಬ್ಬರಾದರೂ ನಮ್ಮ ಚಾನಲ್ನ ನೋಡ್ತಿದ್ರೆ ಫಸ್ಟ್ ಟೈಮು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಚಾನಲಲ್ಲಿ ತುಂಬಾ ಯೂಸ್ಫುಲ್ ಕಂಟೆಂಟ್ ಆದಷ್ಟು ತರೋದಕ್ಕೆ ಟ್ರೈ ಮಾಡ್ತಿರ್ತೀನಿ. ಅಂದರೆ ಅಂಥ ವೀಡಿಯೋಸ್ನೇ ನಾನು ಮಾಡ್ತಿರ್ತೀನಿ, ಅವೆಲ್ಲವೂ ಯೂಸ್ ಆಗುತ್ತೆ. ಸೊ ನಿಮಗೆ ಯೂಸ್ ಆಗದೇ ಇದ್ರೂ ನಿಮ್ಮ ರಿಲೇಟಿವ್ಸ್ಗಾಗಲಿ ಇಲ್ಲ ನಿಮ್ಮ ಫ್ರೆಂಡ್ಸ್ಗಾಗಲಿ ಮನೆಯಲ್ಲಿ ಯಾರಿಗಾದರೂ ಯೂಸ್ ಆಗ್ಬೋದಲ್ಲ. ಸೊ ಅಂಥವ್ರಿಗೆ ಶೇರ್ ಮಾಡಿ, ಡೆಫಿನೆಟ್ಲಿ ಅವ್ರಿಗೆ ಯೂಸ್ ಆಗುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಷ್ಟೇ ಅಲ್ಲ, ಅದ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಪಕ್ಕದಲ್ಲೇ ಒಂದು ಬೆಲ್ ಐಕನ್ ಇರುತ್ತೆ. ಸೊ ಏನಕ್ಕೆ ಇದನ್ನ ಹೇಳ್ತೀನಿ ಅಂತಂದರೆ, ನೀವು ಬರೀ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನೋಟಿಫಿಕೇಷನ್ ಬರೋಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ಲೈಕನ್ನ ಅದರಲ್ಲಿ ಆಲ್ ಆಪ್ಷನ್ ಅಂತ ಚೂಸ್ ಮಾಡಿಕೊಂಡ್ರೆ ಮಾತ್ರ ದಿನ ಅಪ್ಲೋಡ್ ಮಾಡ್ತಿರ್ತೀನಲ್ಲ ಆ ವೀಡಿಯೋಸು ನಿಮ್ಮವರೆಗೂ ಬರುತ್ತೆ, ಅಂದರೆ ನೋಟಿಫಿಕೇಷನ್ಸ್ ಬರುತ್ತೆ. ನೀವು ಬರೀ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಆನ್ ಮಾಡ್ಕೊಂಡಿಲ್ಲ ಅಂದರೆ ಡೆಫಿನೆಟ್ಲಿ ನಿಮಗೆ ನೋಟಿಫಿಕೇಷನ್ ಬರೋದಿಲ್ಲ. ಅದು ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡವರು ತುಂಬ ಜನ ಸ್ಟಾರ್ಟಿಂಗಲ್ಲಿ ಬೆಲ್ ಐಕನ್ನ ನೀವು ಆನ್ ಮಾಡ್ಕೊಂಡಿಲ್ಲ ಅನಿಸುತ್ತೆ. ಹಾಗಾಗಿಬಿಟ್ಟು ನನಗೆ ತೋರಿಸುತ್ತೆ ಎಷ್ಟು ಜನಕ್ಕೆ ಹೋಗಿದೆ ಸಬ್ಸ್ಕ್ರೈಬರ್ಸ್ಗೆ ನಿಮ್ಮದು ನೋಟಿಫಿಕೇಷನ್ ಅಂತ. ಸೊ ಎಲ್ಲರೂ ಒಂದ್ಸರಿ ಲೈಕ್ ನಿಮಗೆ ಬರ್ತಾ ಇಲ್ಲ, ನೋಟಿಫಿಕೇಷನ್ ಆನ್ ಮಾಡಿದ್ರೂ ಬರ್ತಾ ಇಲ್ಲ ಅಂದರೆ ಒಂದ್ಸರಿ ಚೆಕ್ ಮಾಡಿಕೊಂಡು ಅದನ್ನ ಲೈಕ್ ರೀಸ್ಟಾರ್ಟ್ ಮಾಡ್ಕೊಳ್ಳಿ. ಸೊ ನಿಮಗೆ ಬರುತ್ತೆ. ಸೊ ಈಗ ಲೇಟ್ ಮಾಡೋದು ಬೇಡ, ವೀಡಿಯೋಗೆ ಹೋಗೋಣ. ಸೊ ಇದಕ್ಕೆ ಯಾವ ಥರ ನಾವು ರೆಮಿಡೀಸ್ನ ಫಾಲೋ ಮಾಡಬೇಕು ಅಂತೇಳಿ ತಿಳ್ಕೊಳ್ಳೋಣ. ಸೊ ಫಸ್ಟ್ ಬಂದುಬಿಟ್ಟು ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಏನಕ್ಕಂತಂದರೆ ಕುರುವು ಆಲ್ಮೋಸ್ಟ್ ಎಲ್ಲರಲ್ಲೂ ಬರ್ತಾನೆ ಇರುತ್ತೆ. ಏನಕ್ಕೆ ಬರುತ್ತೆ ಫಸ್ಟ್ ಇದು? ಸೊ ಗೊತ್ತಿರುತ್ತೆ, ತುಂಬ ಬಾಡಿ ಹೀಟ್ ಆದಾಗ ಇದು ಕಾಮನ್ ಆಗಿ ಬರ್ತಿರುತ್ತೆ. ಸ್ಪೆಷಲಿ ಸಮ್ಮರಲ್ಲಿ, ಬೇಸಿಗೆ ಕಾಲದಲ್ಲಂತೂ ಚಿಕ್ಕವರಿಂದ ದೊಡ್ಡೋರ್ವರೆಗೂ ಎಲ್ಲಂದರೆ ಅಲ್ಲಿ ಮುಖದ ಮೇಲೆ, ಲೈಕ್ ಒಬ್ಬೊಬ್ರಿಗೆ ತಲೆ ಒಳಗೆ, ಕೈಗೆ, ಕಾಲ್ಗೆ, ಸೊ ಇಂಥ ಪ್ಲೇಸಸ್ಸಲ್ಲೆಲ್ಲ ತುಂಬಾ ಬರ್ತಿರುತ್ತೆ. ಫಸ್ಟ್ ಏನಕ್ಕೆ ಬರುತ್ತೆ ಹೇಳಿದ್ನಲ್ಲ, ತುಂಬಾ ಬಾಡಿ ಹೀಟ್ ಆಗ್ತಿರುತ್ತಲ್ಲ ಅಂಥವ್ರಿಗೆ ಈ ಪ್ರಾಬ್ಲಮ್ ಬರುತ್ತೆ. ಸೊ ಏನು ಮಾಡಬೇಕು, ಬಾಡಿ ಹೀಟ್ನ ಕಡಿಮೆ ಮಾಡ್ಕೋಬೇಕು. ಫಸ್ಟು ಬಾಡಿ ಹೀಟ್ನ ಹೇಗೆ ಕಡಿಮೆ ಮಾಡ್ಕೋಬೇಕು, ಜಾಸ್ತಿ ನೀರು ಕುಡಿಬೇಕು. ಆ್ಯಂಡ್ ಮೇಯ್ನಾಗಿ ಇದನ್ನ ನನಗೆ ಸಬ್ಸ್ಕ್ರೈಬರ್ ಕೇಳಿದರು, ಬಾಡಿ ಹೀಟ್ನ ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅಂತೇಳಿ. ಸ್ಟಾರ್ಟಿಂಗಲ್ಲೇ ನಾನು ಒಂದು ವೀಡಿಯೋ ಮಾಡಿದ್ದೀನಿ, ಅದನ್ನು ತುಂಬ ಜನ ನೋಡಿ ಚೆನ್ನಾಗಿದೆ ಅಂತೇಳಿ ಕಮೆಂಟ್ ಮಾಡಿದ್ದಾರೆ. ಅದನ್ನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಯಾರೆಲ್ಲ ಲೈಕ್ ಬಾಡಿ ಹೀಟ್ ಇರುತ್ತಲ್ಲ ಅಂಥವ್ರಿಗೆ ತುಂಬಾ ಯೂಸ್ ಆಗುತ್ತೆ. ಅದರಲ್ಲಿ ತುಂಬ ಹೋಮ್ ರೆಮಿಡೀಸ್ನ ತಿಳಿಸಿದ್ದೀನಿ, ಮೋಸ್ಟ್ ಎಫೆಕ್ಟಿವ್ ಹೋಮ್ ರೆಮಿಡೀಸ್ ಅವು. ಸೊ ಈಸಿಯಾಗಿ ಯಾರಿಗೆಲ್ಲ ನಿಮ್ಮ ಬಾಡಿ ಹೀಟ್ ತುಂಬಾ ಹೈ ಇರುತ್ತಲ್ಲ, ಈ ಹೋಮ್ ರೆಮಿಡೀಸ್ನ ಯೂಸ್ ಮಾಡಿಕೊಂಡು ಯಾವ ಥರ ನಮ್ಮ ಬಾಡಿ ಹೀಟ್ನ ಕಂಟ್ರೋಲಲ್ಲಿ ಇಟ್ಕೋಬೋದು ಅನ್ನೋದನ್ನ ನಾನು ಆ ವಿಡಿಯೋಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದನ್ನ ಆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದೇ ಥರ ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ. ಸೊ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಅದೇ ಹೇಳಿದ್ನಲ್ಲ, ಬಾಡಿ ಹೀಟ್ನ ಕಡಿಮೆ ಮಾಡ್ಕೋಬೇಕು ಫಸ್ಟ್. ಸೆಕೆಂಡು ಬ್ಲಡ್ ಪ್ಯೂರಿಫಿಕೇಷನ್, ನಿಮ್ಮದು ಬ್ಲಡ್ಡು ಲೈಕ್ ಪ್ಯೂರಿಫೈ ಆಗ್ತಾ ಇರಬೇಕು, ರಕ್ತ ಶುದ್ಧೀಕರಣ ಅಂತ ಕರಿತೀವಲ್ಲ, ಅದು ಹೇಗಾಗುತ್ತೆ ನಮ್ಮ ಬಾಡಿಯಲ್ಲೇ ನ್ಯಾಚುರಲ್ ಆಗಿ ಆಗುತ್ತೆ. ಬಟ್ ಏನಾಗುತ್ತೆ ಅಂದರೆ ಕುರು ಬರ್ತಿರುತ್ತಲ್ಲ, ಈ ಥರ ಹೀಟೆಲ್ಲ ಆಗಿಬಿಟ್ಟು ಪಿಂಪಲ್ಸ್ ಬರ್ತಿರ್ತಾವಲ್ಲ, ಅಂಥವ್ರಿಗೆ ಏನಾಗುತ್ತೆ ಅಂದರೆ ಅವ್ರ ಬಾಡಿಯಲ್ಲಿ ತುಂಬಾ ಟಾಕ್ಸಿನ್ಸ್ ಇರುತ್ತೆ. ಅವರು ನೀರು ಕಡಿಮೆ ಕುಡಿಯೋದ್ರಿಂದನೂ ಆಗಿರ್ಬೋದು, ಇಲ್ಲ ಅಂತಂದರೆ ಅವರು ಜಾಸ್ತಿ ಜಂಕ್ ಫುಡ್ಸ್ನ ಇಂಥವೆಲ್ಲ ತಿನ್ನೋದ್ರಿಂದನೂ ಟಾಕ್ಸಿನ್ಸ್ ಇರ್ಬೋದು. ಸೊ ಫಸ್ಟ್ ಏನು ಮಾಡಬೇಕು, ಟಾಕ್ಸಿನ್ಸ್ನೆಲ್ಲ ನಾವು ಕ್ಲಿಯರ್ ಮಾಡ್ಕೋಬೇಕು, ಅಂದರೆ ರಕ್ತ ಶುದ್ಧೀಕರಣ ಮಾಡ್ಕೋಬೇಕು. ರಕ್ತ ಶುದ್ಧೀಕರಣ ಆಗಿಲ್ಲ ಅಂತಂದರೆ ಡೆಫಿನೆಟ್ಲಿ ನಿಮಗೆ ಈ ಥರ ಪ್ರಾಬ್ಲಮ್ಸು ಬರ್ತಾನೆ ಇರುತ್ತೆ. ಸೊ ಒಂದು ಬಂತು ಹೋಯ್ತು, ಮತ್ತೆ ಇನ್ನೊಂದು ಬಂತು, ಸೊ ಇದೇ ಥರ ಬರ್ತಾನೆ ಇರುತ್ತೆ. ಹಾಗಾಗಿ ಫಸ್ಟು ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ರಕ್ತ ಶುದ್ಧೀಕರಣ, ಬ್ಲಡ್ ಪ್ಯೂರಿಫಿಕೇಷನ್ ಮಾಡ್ಕೋಬೇಕು. ನೀವು ನ್ಯಾಚುರಲಾಗಿ ಯಾವ ಥರ ಮಾಡ್ಕೋಬೇಕು, ಫಸ್ಟು ನಾರ್ಮಲಾಗಿ ಹೇಳ್ತಿದ್ದೀನಿ, ಜಾಸ್ತಿ ನೀರು ಕುಡಿಬೇಕು. ಬ್ಲಡ್ ಪ್ಯೂರಿಫೈ ಆಗಬೇಕು ಅಂತಂದರೆ ಜಾಸ್ತಿ ನೀರು 3 ರಿಂದ 4 ಲೀಟ್ರ್ ಕುಡಿಲೇಬೇಕು. ನೆಕ್ಸ್ಟ್ ಬಂದುಬಿಟ್ಟು ಡಿಟಾಕ್ಸ್ ವಾಟರ್ನ ಕುಡಿಬೇಕು. ಸೊ ಮಾರ್ನಿಂಗ್ ಖಾಲಿ ಹೊಟ್ಟೆಲೆ ನೀವು ಡಿಟಾಕ್ಸ್ ವಾಟರ್ನ ಕುಡಿಯೋದ್ರಿಂದ, ಡಿಟಾಕ್ಸ್ ವಾಟರ್ ಅಂದರೆ ಏನು, ತುಂಬ ಆಲ್ರೆಡಿ ವೀಡಿಯೋಸ್ ಮಾಡಿದ್ದೀನಿ, ಸೊ ಅವನ್ನೆಲ್ಲ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಅಂಥ ವಾಟರ್ನ ಕುಡಿಬೇಕು, ಇದರಿಂದನೂ ನಮಗೆ ಬ್ಲಡ್ ಪ್ಯೂರಿಫೈ ಆಗುತ್ತೆ. ಹೀಗಾಗ್ಬಿಟ್ಟು ಇದನ್ನ ಕಡಿಮೆ ಮಾಡ್ಕೋಬೋದು. ನೆಕ್ಸ್ಟು ಯಾವ ಥರ ಕಷಾಯನ ಕುಡಿಬೇಕು ಅಂತಂದರೆ, ಮೇಯ್ನಾಗಿ ಬ್ಲಡ್ ಪ್ಯೂರಿಫಿಕೇಷನ್ಗೆ ಯಾವ ಥರ ಕಷಾಯ ಕುಡಿಬೇಕು ಅಂತಂದರೆ ಅಮೃತ ಬಳ್ಳಿ ಅಂತ ಸಿಗುತ್ತೆ. ಸೊ ಗೊತ್ತಿರುತ್ತೆ ಎಲ್ಲರಿಗೂ, ಈ ಅಮೃತ ಬಳ್ಳಿ ಕಷಾಯ ತುಂಬ ಒಳ್ಳೆ ಕಷಾಯ ಬ್ಲಡ್ ಪ್ಯೂರಿಫೈ ಮಾಡೋದಕ್ಕೆ. ಸೊ ಹಾಗಾಗ್ಬಿಟ್ಟು ಅಮೃತ ಬಳ್ಳಿನ ನಿಮ್ಮ ಹತ್ರ ಸಿಕ್ಕರೆ ತೊಗೊಳ್ಳಿ, ಇಲ್ಲಾಂತಂದರೆ ಅಮೃತ ಬಳ್ಳಿ ಪೌಡರ್ನೂ ಸಿಗುತ್ತೆ. ಅದನ್ನ ಯಾರಿಗೆಲ್ಲ ಫ್ರೆಶ್ ಎಲೆಗಳೆಲ್ಲ ಸಿಗಲ್ಲ ಅಂಥವ್ರು ಏನು ಮಾಡಬೇಕು ಅಂತಂದರೆ ಅಮೃತ ಬಳ್ಳಿ ಪೌಡರ್ನ ತೊಗೊಂಡು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಕುಡೀರಿ. ಇದನ್ನ ಕುಡಿಯೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂದರೆ ಬಾಡಿ ಹೀಟೂ ಕಡಿಮೆ ಆಗುತ್ತೆ, ಅದೇ ಥರ ಅದೇ ಹೇಳಿದ್ನಲ್ಲ ಬ್ಲಡ್ ಪ್ಯೂರಿಫಿಕೇಷನ್ ಆಗುತ್ತೆ. ಸೊ ಇದು ಈ ಥರ ಬ್ಲಡ್ ಪ್ಯೂರಿಫೈ ಆಗಿಲ್ಲ ಅಂತಂದರೆ ನಿಮ್ಮ ಬಾಡಿಯಲ್ಲಿ ಏನಾಗುತ್ತೆ, ನಿಮ್ಮ ಸ್ಕಿನ್ಗೆ ಏನಾಗ್ತಿರುತ್ತೆ ಅಂದರೆ ಅದು ತುಂಬ ಪಿಂಪಲ್ಸ್ ಬರ್ತಿರುತ್ತೆ, ಹಾಗೆ ಸ್ಕಿನ್ಗೆ ರಿಲೇಟೆಡ್ ಪ್ರಾಬ್ಲಮ್ ತುಂಬಾ ಬರುತ್ತೆ. ಸೊ ಫಸ್ಟ್ ಏನು ಮಾಡಬೇಕು, ಬ್ಲಡ್ ಪ್ಯೂರಿಫೈ ಮಾಡ್ಕೋಬೇಕು. ಹಾಗೆ ಕ್ಯಾರೆಟ್ಸು, ಗ್ರೀನ್ ಟೀ, ಬೀಟ್ರೂಟ್ಸು ಮತ್ತು ತುಳಸಿ ಇವನ್ನೆಲ್ಲನೂ ಬ್ಲಡ್ ಪ್ಯೂರಿಫೈ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಹೇಳಿರೋದನ್ನೆಲ್ಲ ನೀವು ಫಾಲೋ ಮಾಡಿ. ನೆಕ್ಸ್ಟ್ ಈಗ ಯಾವ ಹೋಮ್ ರೆಮಿಡೀಸ್ನ ನೀವು ಅಂದರೆ ಕುರು ಬಂದಾಗ ಯಾವ ಹೋಮ್ ರೆಮಿಡೀಸ್ನ ನೀವು ಅಪ್ಲೈ ಮಾಡ್ಕೋಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀನಿ. ಇದನ್ನ ನೀವು ಚಿಕ್ಕೋರಿಂದ ದೊಡ್ಡೋರ್ವರೆಗೂ ನಾವು ಯೂಸ್ ಮಾಡ್ಬೋದು ಈ ಹೋಮ್ ರೆಮಿಡೀಸ್ನ. ಅವು ಯಾವ ಮೋಸ್ಟ್ ಎಫೆಕ್ಟಿವ್ ಹೋಮ್ ರೆಮಿಡೀಸು ಅಂತೇಳಿ ನೋಡ್ಕೊಂಬನ್ನಿ. ಇದರಲ್ಲಿ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಅಂದರೆ ಕುರು ಬರೋ ಟೈಮಲ್ಲಿ ಗೊತ್ತಾಗುತ್ತಲ್ಲ ನಮಗೆ, ಸ್ಕಿನ್ನೆಲ್ಲ ತುಂಬಾ ಪಕ್ಕಕ್ಕೆಲ್ಲ ತುಂಬ ಸ್ವೆಲ್ಲಿಂಗ್ ಆಗಿಬಿಟ್ಟಿರುತ್ತೆ, ಊದ್ಕೊಳ್ಳೋದು ಮತ್ತು ತುಂಬ ನೋವಾಗ್ತಿರುತ್ತೆ. ಸೊ ಅದು ಸ್ಟಾರ್ಟಿಂಗ್ ಸ್ಟೇಜ್ ಬರ್ತಿದೆ ನಮಗೆ ಈ ಥರ ಪಿಂಪಲ್ ಎಲ್ಲ, Heat boils ಅಂತ ಕರಿತೀವಲ್ಲ, Heat boils ಎಲ್ಲ ಆಗ್ತಿದ್ದಾವೆ ಅಂತ ಅರ್ಥ. ಸೊ ಅಂಥ ಟೈಮಲ್ಲಿ ನಾವು ಯಾವ ಹೋಮ್ ರೆಮಿಡೀಸ್ನ ಫಾಲೋ ಮಾಡಬೇಕು. ನಮ್ಗೆ ಆಲ್ರೆಡಿ ಬಂದುಬಿಟ್ಟಿದೆ, ತುಂಬ ದೊಡ್ಡದಾಗಿದೆ, ತುಂಬ ಕ್ಯೂವೆಲ್ಲ ಇದೆ, ತುಂಬ ನೋವಾಗ್ತಿದೆ. ಸೊ ಅಂಥ ಟೈಮಲ್ಲಿ ನಾವು ಯಾವ ಹೋಮ್ ರೆಮಿಡೀಸ್ನ ಫಾಲೋ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಸೊ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಸೊ ಕುರು ಬಂದಾಗ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಫಸ್ಟ್ ಹೋಮ್ ರೆಮಿಡಿ ಯಾವುದು ಅಂತ ನೋಡೋಣ. ಇದಕ್ಕೆ ನಾನು ಇಲ್ಲಿ ಏನು ತೊಗೊಂಡಿದ್ದೀನಿ ಅಂದರೆ ಒಂದು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಸೊ ಇದನ್ನ ನಾನು ಈ ಥರ ತುರ್ಕೊಳ್ತಿದ್ದೀನಿ. ಇದ್ರದ್ದು ಜ್ಯೂಸ್ ಬೇಕಾಗುತ್ತೆ ನಮಗೆ, ನೀರು ಹಾಕ್ತೇನೆ ನಮಗೆ ಜ್ಯೂಸ್ ಬೇಕು. ಸೊ ಸ್ವಲ್ಪ ಸಾಕು, ಅದಕ್ಕಾಗಿ ನಾನು ಇಲ್ಲಿ ತುರ್ಕೊಂಡು ಈ ಥರ ಇದರಿಂದ ನಾನು ಜ್ಯೂಸನ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೊತೀನಿ. ಆಲೂಗಡ್ಡೆ ಜ್ಯೂಸಲ್ಲಿ ತುಂಬಾ ವಿಟಮಿನ್ಸು ಹಾಗೆ ತುಂಬಾ ಆ್ಯಂಟಿ ಆಕ್ಸಿಡೆಂಟ್ಸ್ ಇದ್ದಾವೆ. ಇದರಿಂದ ಏನಾಗುತ್ತೆ ಅಂದರೆ ಕುರುವಿಗೆ ತುಂಬ ಒಳ್ಳೆ ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಇದನ್ನ ಯಾವ ಥರ ಅಪ್ಲೈ ಮಾಡಬೇಕು ಅಂದರೆ ನಿಮಗೆ ಕುರುವಾಗಿರೋ ಜಾಗದಲ್ಲಿ ಈ ಜ್ಯೂಸನ್ನ ನೀವು ದಿನದಲ್ಲಿ ಒಂದು 4ರಿಂದ 5 ಸಲ ಇದನ್ನ ಅಪ್ಲೈ ಮಾಡ್ತಾ ಇರಬೇಕು. ಸೊ ಇದನ್ನ ಅಪ್ಲೈ ಮಾಡೋಕೆ ಬಿಟ್ಟು ಇದನ್ನ ಲೈಕ್ ಫುಲ್ ಕಂಪ್ಲೀಟಾಗಿ ಡ್ರೈ ಆಗೋಕೆ ಬಿಟ್ಬಿಡಿ. ಈ ಥರ ನೀವು ದಿನದಲ್ಲಿ ಒಂದು 4ರಿಂದ 5 ಸಲ ಮಾಡ್ತಿದ್ರೆ ತುಂಬ ಬೇಗ ಕುರುವು ಕಡಿಮೆ ಆಗುತ್ತೆ. ಈ ಹೋಮ್ ರೆಮಿಡಿನ ನಾವು ಯಾವಾಗ ಯೂಸ್ ಮಾಡ್ಬೋದು ಅಂದರೆ ಸ್ಟಾರ್ಟಿಂಗ್ ಕುರುವು ಆಗ್ತಿದೆ ಅಂತ ಗೊತ್ತಾಗುತ್ತಲ್ಲ, ಅಂಥ ಟೈಮಲ್ಲೂ ನಾವು ಇದನ್ನ ಯೂಸ್ ಮಾಡ್ಬೋದು. ತುಂಬ ಬೇಗನೆ ಜಸ್ಟ್ 1-2 ಡೇಸಲ್ಲೇ ನಿಮಗೆ ಕಡಿಮೆ ಆಗಿಬಿಡುತ್ತೆ, ಲೈಕ್ ದೊಡ್ಡದಾಗೋಕ್ಕೆ ಬಿಡೋದಿಲ್ಲ. ಅದೇ ಥರ ಆಲ್ರೆಡಿ ನಿಮಗೆ ಬಂದುಬಿಟ್ಟಿದೆ, ತುಂಬ ದೊಡ್ಡದಾಗಿದೆ, ಕ್ಯೂ ಎಲ್ಲ ಆಗಿದೆ ಅಂತಂದಾಗೂ ಇದನ್ನ ನೀವು ರೆಗ್ಯುಲರಾಗಿ 4ರಿಂದ 5 ಸಲ ಅಪ್ಲೈ ಮಾಡಿ. ಅದೇ ಹೇಳಿದ್ನಲ್ಲ, ಜಸ್ಟ್ 1-2 to 3 ಡೇಸಲ್ಲೇ ತುಂಬ ಬೇಗ ಕಡಿಮೆ ಆಗುತ್ತೆ. ಇವಾಗ ನಮ್ಮ ಸೆಕೆಂಡ್ ಹೋಮ್ ರೆಮಿಡಿ ಯಾವುದು ಅಂತ ನೋಡೋಣ. ಇದು ಯಾವುದು ಅಂದರೆ ಸೇಮ್ ಆಲೂಗಡ್ಡೆ ಜ್ಯೂಸನ್ನ ನಾವು ಯಾವ ಥರ ತೊಗೊಂಡ್ವಲ್ಲ ಅದೇ ಥರ ಈರುಳ್ಳಿ ಜ್ಯೂಸನ್ನ ತೊಗೊಳ್ಬೇಕು. ಸೊ ಈರುಳ್ಳಿ ರಸನ ನಾವು ಏನು ಮಾಡಬೇಕು ಅಂದರೆ ಕುರು ಆಗಿರುತ್ತಲ್ಲ ಆ ಪ್ಲೇಸಲ್ಲಿ ಇದ್ರ ರಸನ ಅಪ್ಲೈ ಮಾಡಬೇಕು. ಸೇಮ್ ರಿಪೀಟಾಗಿ ಅಂದರೆ ಒಣಗೋವರೆಗೂ ಬಿಟ್ಟು ಇದನ್ನ 4ರಿಂದ 5 ಸಲ ಅಪ್ಲೈ ಮಾಡಿ. ಇದನ್ನು ಒಂದು ಒಳ್ಳೆ ಎಫೆಕ್ಟಿವ್ ಹೋಮ್ ರೆಮಿಡಿ. ಇದನ್ನ ಸ್ಟಾರ್ಟಿಂಗಲ್ಲೇ ಅಪ್ಲೈ ಮಾಡ್ಕೊಳ್ಳಿ. ಅಂದರೆ ಕುರುವು ದೊಡ್ಡದಾಗಿ ಈ ಥರ ಎಲ್ಲ ತುಂಬಾ ಕ್ಯೂ ಆಗಿರುತ್ತಲ್ಲ ಅಂಥ ಟೈಮಲ್ಲಿ ಇದನ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಏನಕ್ಕಂದರೆ ಇದರಲ್ಲಿ ತುಂಬಾ ಸಲ್ಫರ್ ಇರೋದ್ರಿಂದ ಪೇನ್ ಆಗುತ್ತೆ, ಅಂದರೆ ನಿಮಗೆ ಉರಿಯೋದೆಲ್ಲ ಆಗುತ್ತೆ. ಹಾಗಾಗಿಬಿಟ್ಟು ನೀವು ಇದನ್ನ ಸ್ಟಾರ್ಟಿಂಗಲ್ಲಿ ಮಾತ್ರ ಈ ಹೋಮ್ ರೆಮಿಡಿನ ಯೂಸ್ ಮಾಡಿ. ಈಗ ನಮ್ಮ ಥರ್ಡ್ ಹೋಮ್ ರೆಮಿಡಿ ಯಾವುದು ಅಂತ ನೋಡೋಣ. ಸೊ ಇಲ್ಲಿ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಬೆಣ್ಣೆನ ತೊಗೊಂಡಿದ್ದೀನಿ. ಸೊ ಬಟರ್ ಸಿಗುತ್ತಲ್ಲ, ಮನೆಯಲ್ಲಾದರೂ ಪ್ರಿಪೇರ್ ಮಾಡಿರೋದು ತೊಗೊಳ್ರಿ, ಇಲ್ಲಾಂದರೆ ಶಾಪಲ್ಲಿ ಸಿಗೋದಾದರೂ ತೊಗೊಳ್ಳಿ. ಅದಕ್ಕೆ ಒಂದು 1/4 ಟೇಬಲ್ ಸ್ಪೂನಷ್ಟು ಪ್ಯೂರ್ ಅರಿಶಿನ ಪುಡಿ ತೊಗೊಳ್ಳಿ. ಅದನ್ನು ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಈ ಹೋಮ್ ರೆಮಿಡಿನ ನೀವು ಯಾವಾಗ ಯೂಸ್ ಮಾಡ್ಬೋದು ಅಂತಂದರೆ ಸ್ಟಾರ್ಟಿಂಗಿಂದನೂ ಯೂಸ್ ಮಾಡ್ಬೋದು. ಏನಂದರೆ ಇದು ಮೋಸ್ಟ್ ಎಫೆಕ್ಟಿವ್ ಯಾವಾಗಿರುತ್ತೆ ಅಂದರೆ ನಿಮಗೆ ಆಲ್ರೆಡಿ ಕುರು ತುಂಬ ದೊಡ್ಡದಾಗ್ಬಿಟ್ಟಿದೆ ನಮಗೆ, ಸೊ ಅದು ನೋವು ತಡ್ಕೊಳಕ್ಕಾಗ್ತಿಲ್ಲ ಅಂದಾಗ ಏನು ಮಾಡಬೇಕು ಅಂದರೆ ಇದನ್ನು ನೀವು ಕಂಟಿನ್ಯೂಯಸ್ ಆಗಿ ಅಪ್ಲೈ ಮಾಡಿಬಿಟ್ಟು ಇದ್ರ ಮೇಲೆ ಒಂದು ವೀಳ್ಯದೆಲೆನ ಇಟ್ಬಿಟ್ಟು ಒಂದು ಏನಾದರೂ ಕಟ್ಟಬೇಕು. ಸೊ ಇದಕ್ಕೆ ಕಟ್ಟಿದಾಗ ಏನಾಗುತ್ತೆ ಅಂದರೆ ಜಸ್ಟ್ ಒನ್ ಡೇ ಒಳಗೆ ಓವರ್ ನೈಟ್ ನೀವು ಇದನ್ನ ಕಟ್ಕೊಂಡು ಮಲ್ಕೊಳ್ಳಿ. ಮಾರ್ನಿಂಗ್ ಒಳಗೆ ಏನಾಗಿರುತ್ತೆ ಅಂದರೆ ಗಾಯ ಎಲ್ಲ ತುಂಬಾ ಪಸ್ಸೆಲ್ಲ ಹೊರಗಡೆ ಬಂದುಬಿಟ್ಟು ತುಂಬ ಬೇಗ ಮಾದೋಗುತ್ತೆ. ಸೊ ನೋಡಿದ್ರಲ್ಲ, ಹೀಟ್ ಬಾಯ್ಲ್ಸಿಗೆ ಅದೇ ಕುರುವಿಗೆ ಯಾವ ಥರ ಹೋಮ್ ರೆಮಿಡೀಸ್ನ ನಾವು ಯೂಸ್ ಮಾಡ್ಬೋದು ಅಂತ. ಹಾಗೆ ಆದಷ್ಟು ಇನ್ಫಾರ್ಮೇಷನ್ನ ತಿಳಿಸ್ಕೊಟ್ಟಿದ್ದೀನಿ. ಮೇಯ್ನಾಗಿ ಈ ಥರ ಪ್ರಾಬ್ಲಮ್ ಇದ್ದವರು ಏನೆಲ್ಲ ಫಾಲೋ ಮಾಡಬೇಕು, ಸೊ ಅವನ್ನೆಲ್ಲ ಫಾಲೋ ಮಾಡಿದರೆ ಮಾತ್ರ ನಿಮಗೆ ಮತ್ತೆ ಬರಲಾರ್ದೆ ಈ ಥರ ಪ್ರಾಬ್ಲಮ್ಸ್ನ ನಾವು ನೋಡ್ಕೋಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಆ್ಯಂಡ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.